Kannada, Chikkaballapur.
Uttara Karnatakaದಲ್ಲಿ ಪ್ರವಾಹ ಬಂದು ನದಿ ತೀರದ ಗ್ರಾಮಗಳ ಜನರ ಬದುಕೇ ದುಸ್ತರವಾಗಿತ್ತು. ಆದರೆ ನೆರೆ ನಿಂತು 4 ತಿಂಗಳಾದರೂ ಕೂಡ ಇಂದಿಗೂ ಪ್ರವಾಹ ಪೀಡಿತರ ಬದುಕು ಅಯೋಮಯವಾಗಿದೆ. ಮಕ್ಕಳು ಸಹ ತಮ್ಮ ಶಾಲಾ ಪರಿಕರ ಕಳೆದುಕೊಂಡರು. ಇದುವರೆಗೂ ಅವರ ಕೈಗೆ ಪಠ್ಯಪುಸ್ತಕ ಸಿಕ್ಕಿಲ್ಲ. ನೆರೆ ಪೀಡಿತರ ಸಮಸ್ಯೆಯನ್ನು ಆಲಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಲು ಸಂಸ್ಥೆಯೊಂದು ಮುಂದೆ ಬಂದಿದೆ. ಅದರಂತೆ ನೆರೆ ಪೀಡಿತ ಪ್ರದೇಶಗಳಲ್ಲಿ ಈ ಸಂಸ್ಥೆ ಅಧ್ಯಯನ ಕೂಡ ಮಾಡ್ತಾ ಇದೆ.
Uttara Karnatakaದಲ್ಲಿ ಕಳೆದ 4 ತಿಂಗಳ ಹಿಂದೆ ಮಳೆರಾಯ ಅವಾಂತರ ಸೃಷ್ಟಿಸಿದ್ದ. ಜಲಪ್ರಳಯಕ್ಕೆ ಹಲವು ಗ್ರಾಮಗಳೇ ಮುಳುಗಿ ಹೋಗಿದ್ವು. ಅನೇಕ ಜನರು ಮನೆ ಮಠ ಕಳೆದುಕೊಂಡು ಇನ್ನೂ ಸಂಕಷ್ಟದಲ್ಲಿದ್ದಾರೆ. ಪ್ರವಾಹ ನಿಂತು 4 ತಿಂಗಳಾದ್ರೂ ಜನರ ಕಷ್ಟವನ್ನ ಕೇಳೋರೇ ಇಲ್ಲ. ಬಾಗಲಕೋಟೆಯಲ್ಲಿ ಇದೇ ಪರಿಸ್ಥಿತಿ ಇದ್ದು ಶಾಲಾ ಮಕ್ಕಳಿಗೆ ಪಠ್ಯ ಪುಸ್ತಕಗಳೇ ಸಿಕ್ಕಿಲ್ಲ.
ಎಷ್ಟೋ ಪುಸ್ತಕಗಳು ಹಾಳಾಗ್ಯಾವ. ನಮ್ಮ ಶಿಕ್ಷಕರು ಬರೆದಿಟ್ಟಂತಹ ಎಲ್ಲ ಪುಸ್ತಕಗಳು ಹಾಳಾಗ್ಯಾವ. ಅದಲ್ಲದ ವಿದ್ಯುತ್ ಸಹ ನಮ್ಮೂರಿಗೆ ಸರಿಯಾಗಿ ಬಿಡ್ತಿಲ್ರಿ. ಆ ವಿದ್ಯುತ್ತನ್ನು ನಿರಂತರವಾಗಿ ಬಿಡಬೇಕಂತ ಕೇಳ್ಕೊತೀವ್ರಿ. ಇದರಿಂದ ನಮ್ಮ ಈ ಪ್ರವಾಹದಿಂದ ನಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ನಮ್ಮ ಜಾತಿ ಆದಾಯ ಪ್ರಮಾಣ ಪತ್ರ ಎಲ್ಲವೂ ಹಾಳಾಗ್ಯಾವ್ರಿ. ಇದರಿಂದ ರೂಗಿಯಿಂದ ಬರ್ತಕ್ಕಂಥ ಎಷ್ಟೋ ವಿದ್ಯಾರ್ಥಿಗಳ ಸೈಕಲ್ಗಳು ಸಹ ಹಾಳಾಗ್ಯಾವ್ರಿ. ಮತ್ತು ಅಲ್ಲಿ ಈಗ ಬ್ರಿಡ್ಜ್ ಬಿದ್ದಿದ್ರಿಂದ ಈ ಕಡೆ ಪಕ್ಕದಲ್ಲಿ ಒಂದು ರೋಡ್ ಮಾಡಿಕೊಟ್ಟಾರ್ರಿ. ಆ ರೋಡ್ನಿಂದ ಆ ಕಡೆ ಈ ಕಡೆ ಆದರೂ ಆ ವಿದ್ಯಾರ್ಥಿಗಳ ಜೀವಕ್ಕೆ ಹಾನಿ ಆಕೈತ್ರಿ.
The concerned for working children ಸಂಸ್ಥೆ ಬೆಳಗಾವಿ ಜಿಲ್ಲೆಯಲ್ಲಿ ಸರ್ವೆ ಮಾಡಿದ್ದು, ಈಗ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ, ಹುನಗುಂದ, ಮುಧೋಳದ ಹಲವು ಪ್ರವಾಹ ಪೀಡಿತ ಗ್ರಾಮಗಳಲ್ಲಿ ಮಕ್ಕಳ ಹಾಗೂ ಸಂತ್ರಸ್ತರ ಸಮಸ್ಯೆ ಆಲಿಸುತ್ತಿದೆ. ಪ್ರವಾಹ ಪೀಡಿತ ಪ್ರದೇಶದಲ್ಲಿನ ಪ್ರಸ್ತುತ ಪರಿಸ್ಥಿತಿಯ ಅಧ್ಯಯನ ಮಾಡಿ ಆ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಲು ಈ ಸಂಸ್ಥೆ ಮುಂದಾಗಿದೆ.
ಮಕ್ಕಳ ದೃಷ್ಟಿಕೋನದಿಂದ ಮತ್ತೆ ಮಕ್ಕಳ ಹಕ್ಕುಗಳು, ಮಕ್ಕಳ ರಕ್ಷಣೆ ಈ ವಿಷಯ ಇಟ್ಕೊಂಡು ಪ್ರವಾಹದಿಂದ ಏನು ಸಮಸ್ಯೆ ಆಗಿದೆ, ಈಗ ಪ್ರೆಸೆಂಟ್ ಸಿಚುವೇಶನಲ್ಲಿ ಹೇಗಿದೆ, ಮಕ್ಕಳ ಸಿಚುವೇಶನ್ ಹೇಗಿದೆ, ಮಕ್ಕಳಿಗೆ ಯಾವ ರೀತಿಯಾದಂಥ ಪ್ರೊಟೆಕ್ಷನ್ ಪ್ರೊವಿಷನ್ ಸಿಗ್ತಾ ಇದೆಯಾ, ಇದು ಇಟ್ಕೊಂಡು ಒಂದು ಸ್ಟಡಿ ಮಾಡಿದ್ದೀವಿ. ಇದರಲ್ಲಿ ನಾವು ಮುಖ್ಯವಾಗಿ ಗಮನಿಸಿದ್ದು ಅಂದರೆ ಪ್ರೊಟೆಕ್ಷನ್ ಮತ್ತು ಪ್ರೊವಿಷನ್ ವಿಷಯದಲ್ಲಿ ತುಂಬ ವೈಲೇಷನ್ ಆಗಿದೆ ಅಂತ ನಾವು ಅಬ್ಸರ್ವ್ ಮಾಡಿದ್ವಿ. ಅದನ್ನು ಇಟ್ಕೊಂಡು ನಾವು DC ಮತ್ತು CMಗೆ ಕೂಡ ಒಂದು ವರದಿಯನ್ನು ಒಪ್ಪಿಸ್ತಾ ಇದ್ವಿ. ಒಂದು ಡ್ರಾಫ್ಟ್ ರಿಪೋರ್ಟ್ ಮಾಡ್ಕೊಂಡಿದ್ದೀವಿ. ಈಗ ಜನರಲ್ ಸಮುದಾಯ ಮತ್ತು ಮಕ್ಕಳು ಎರಡನ್ನೂ ಗಮನಿಸಿ ಒಂದು ಡ್ರಾಫ್ಟ್ ಮಾಡ್ಕೊಂಡಿದ್ದೀವಿ.
ಒಟ್ನಲ್ಲಿ ನೆರೆ ಸಂತ್ರಸ್ತರ ಸಮಸ್ಯೆ ಆಲಿಸಲು ಈ ಸಂಸ್ಥೆ ಮುಂದಾಗಿದ್ದು ಸರ್ಕಾರದ ಕಣ್ತೆರೆಸುವ ಕೆಲಸ ಮಾಡ್ತಿದೆ. Rajappa Bannidinni, News18 Kannada, Bagalkot.